ಎಲ್ಲ ಉತ್ತರ ಕರ್ನಾಟಕದ ಸೈಡ್ ಅವ್ರೇನಾ? ಹಲೋ ಹಾಯ್ ನಮಸ್ಕಾರ fam, welcome back to my YouTube channel SheelaRamesh vlog. So ಇದು ಬಂದು ಗುರುವಾರದ ವ್ಲಾಗ್. ನಾನು ಆಲ್ಮೋಸ್ಟ್ ಇವಾಗ ನೈಟು ಅಂತಲೇ ಹೇಳ್ಬೋದು. ಇನ್ನೇನು ಸೆವೆನಿಗೆ, ನೈಟ್ ಸೆವೆನಿಗೆ ಇನ್ನು ಟೆನ್ ಮಿನಿಟ್ಸ್ ಬ್ಯಾಲೆನ್ಸ್ ಐತೆ ಅಷ್ಟೇ. ಇವಾಗ ನಾನು ವ್ಲಾಗ್ ಮಾಡ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಕಾರಣ ಏನಪ್ಪ ಅಂತ ಅಂದರೆ, ಆ್ಯಸ್ ಯೂಶಲ್ ಗೊತ್ತಿದ್ದೆ, ದಸರಾ ಸ್ಟಾರ್ಟ್ ಆಯಿತು ಅಂತ ಅಂದರೆ ಮೈಸೂರು ರೌಂಡ್ ಹಾಕೋದಿದ್ದೇ ಇರುತ್ತೆ. ನಿನ್ನೆ ಮೊನ್ನೆ ಆಚೆ ಮೊನ್ನೆ ಎಲ್ಲ ಮೂರ್ನಾಲ್ಕು ದಿನದಿಂದ ಹಬ್ಬದ ಅಕ್ಕನ ಮನೆ ಪಿತೃಪಕ್ಷ ಹಬ್ಬದ ಖುಷಿ ಸಂಭ್ರಮದಲ್ಲಿ ಅಕ್ಕನ ಮನೆಯಲ್ಲೇ ಟಿಕಾಣಿ ಊರಿದ್ವಿ. ಸೊ ಹಂಗಾಗಿ ಅಕ್ಕನ ಮನೆ ಹಬ್ಬ ಮುಗಿಸ್ಕೊಂಡು ವಾಪಸ್ ನಮ್ಮ ಮನೆಗಳಿಗೆ ಬರೋ ತನಕ ಎಲ್ಲೂ ಹೋಗೋದಕ್ಕಾಗೋದಿಲ್ಲ. ಅಲ್ಲಿಂದ ಮುಗಿಸ್ಕೊಂಡು ನಿನ್ನೆ ರಾತ್ರಿ ಬಂದ್ವಿ. ಇನ್ನು ಇವತ್ತು ಬೆಳಗ್ಗೆಯಿಂದ ಒಂದು ನಾಲ್ಕೈದು ದಿನದಿಂದ ಮನೇಲಿ ಇರಲಿಲ್ವಲ್ಲ, ಸೊ ಸ್ವಲ್ಪ ಕ್ಲೀನಿಂಗ್ ಎಲ್ಲ ಮುಗಿಸಿ, ಸ್ನಾನ ಮುಗಿಸಿ, ಗುರುವಾರದ ಪೂಜೆ ಎಲ್ಲ ಮುಗಿಸಿ ಇವಾಗ ನಾವು ರೆಡಿ ಆಗಿದ್ದೀವಿ, ಹೊರಡ್ತಾ ಇದ್ದೀವಿ. ನಾನು, ಯಜಮಾನ್ರು, ನನ್ನ ಮಗಳು ಮತ್ತು ನನ್ನ ಚಿಕ್ಕ ಮಗ, ಇಷ್ಟು ಜನ. ಮೊದಲಿಗೆ ನಾವಿವಾಗ ಹೊರಡ್ತಾ ಇರೋದು. ಒಂದೇ ದಿನ ಎಲ್ಲನೂ ರೌಂಡ್ ಹಾಕಲ್ಲ, ಡೈಲಿ ಸೊ ಸ್ವಲ್ಪ ಹೊತ್ತು ಸ್ವಲ್ಪ ಸ್ವಲ್ಪ ಹೊತ್ತು ಹಸ್ಬೆಂಡು ಫ್ರೀ ಇದ್ದಾಗ ಕರ್ಕೊಂಡು ಹೋಗ್ತಾರೆ. ಮೊದಲನೇದಾಗಿ ನಾವು ಮೈಸೂರಲ್ಲಿ ಹೋಗ್ತಾ ಇರೋದು ಆಹಾರ ಮೇಳಕ್ಕೆ. ಆಹಾರ ಮೇಳ ಮುಗಿಸ್ಕೊಂಡು ಬರೋಣ. ಇನ್ನು ನೆಕ್ಸ್ಟು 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 ಎಲ್ಲಿಗೆ ಹೋಗ್ತೀವಿ, ಹೋಗ್ಬೇಕಾದ್ರೇ ಹೇಳ್ತೀನಿ ಅವಾಗವಾಗ ವ್ಲಾಗ್ನ ಸ್ಟಾರ್ಟ್ ಮಾಡಿ. ಮೊದಲಿಗೆ ಇವತ್ತು ನಾವು ಬಂದು ಪ್ಲ್ಯಾನ್ ಹಾಕ್ಕೊಂಡಿರೋದು ಆಹಾರ ಮೇಳಕ್ಕೆ ಹೋಗೋಣ ಅಂತ. ಮಾಮೂಲಿ ಇವಾಗ ಸೆವೆನ್ ಆಗಿರೋದ್ರಿಂದ ಹೋಗೋಷ್ಟರಲ್ಲಿ, ಅದರಲ್ಲೂ ಈ ದಸರಾ ಟೈಮಲ್ಲಿ ಈ ಟ್ರಾಫಿಕಲ್ಲಿ ತಲುಪುವಷ್ಟರಲ್ಲಿ ಏಯ್ಟ್ ಓ ಕ್ಲಾಕ್ ಮೇಲೇ ಆಗುತ್ತೆ ಅಂತ ಅನ್ಕೋಬೋದು. ಆ್ಯಂಡ್ ಅಲ್ಲಿ ರಶ್ ಹೆಂಗಿರುತ್ತೆ ಅಂತ ನೋಡಬೇಕು. ಅದನ್ನೆಲ್ಲ ಮುಗಿಸ್ಕೊಂಡು ಮನೆಗೆ ಬರೋದು ಎಷ್ಟೊತ್ತಾಗುತ್ತೆ ಅಂತ ಕೂಡ ಗೊತ್ತಿಲ್ಲ. ಒಟ್ಟು ನೈಟು ಡಿನ್ನರ್ ಟೈಮಿಗೆ ಅಲ್ಲಿ ಹೋಗಿ ರೀಚ್ ಆಗ್ತೀವಿ. ಇನ್ನು ಅಲ್ಲಿ ಹೆಂಗೆ ಹೆಂಗಿರುತ್ತೆ ಏನು ಅದನ್ನೆಲ್ಲ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ನೋಡೋದಕ್ಕೂ ಮೊದಲು ಯಾರಾದರೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವೀಡಿಯೋನ ನೋಡ್ತಾ ಇದ್ದರೆ ಮೊದಲು ಹೋಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮೂಲಕ ಹೆಂಗೆ ಬಂದು ಅಂತ ತಿಳಿಸೋದನ್ನು ಮರಿಬೇಡಿ. ಹಾಗೆ ಮೈಸೂರಿಂದ ಹೊರಗಡೆ ಇರೋರು ಯಾರ್ಯಾರಾದರೂ ದಸರಾ ಸೆಲೆಬ್ರೇಷನ್ಗೆ ಬರ್ತೀರಾ, ನಾ ದಸರಾ ಹೆಂಗಿರುತ್ತೆ ಮತ್ತು ಮೈಸೂರು ಲೈಟಿಂಗ್ಸು ಎಲ್ಲ ಹೆಂಗಿರುತ್ತೆ ಅಂತ ನೋಡ್ತೀರಾ ಅನ್ನೋದಾದರೆ ನಿಮ್ಮೆಲ್ರಿಗೂ ನಮ್ಮ ಮೈಸೂರಿನ ಒಂದು ದಸರಾ ಸಂಭ್ರಮಾಚರಣೆ ಹೆಂಗೆ ಅನ್ನಿಸ್ತು ಅದನ್ನು ನನಗೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಮೈಸೂರಲ್ಲಿರೋರೆಲ್ಲ ಆಲ್ಮೋಸ್ಟ್ ಯಾರು ಮಿಸ್ ಮಾಡ್ಕೊಳ್ಳೋದಿಲ್ಲ ಅಂತ ಅನ್ಕೋತೀನಿ. ಮಿಸ್ ಮಾಡ್ಕೊಂಡಿರೋರಿದ್ದರೆ ನನಗೆ ಕಮೆಂಟ್ ಮಾಡಿ ಆಯಿತಾ. ಇವಾಗ ಟೈಮ್ ಆಗೋಗಿದೆ, ಸೆವೆನ್ ಅಂತ ಹೇಳಿದ್ನಲ್ಲ, ಇನ್ನೇನು ಟೈಮ್ ಆಗೋಗಿದೆ. ಈಗ ಫಟಾಫಟ್ ಅಂತ ಹೊರಡಬೇಕು. ಹೊರಟ ಮೇಲೆ ಅಲ್ಲಿ ಸಿಗ್ತೀನಿ. ನಾವು ಹೊರಟ್ವಿ. ಇವಾಗ ಜಾಸ್ತಿ ಲೈಟಿಂಗ್ಸ್ ಏನು ತೋರಿಸೋಂಗಿಲ್ಲ, ಯಾಕೆ ಅಂತಂದರೆ ನಾವು ಆಹಾರ ಮೇಳಕ್ಕೆ ಏನು ಹೋಗ್ತಾ ಇದ್ದೀವಿ, ಇದು ಬಂದು ಪೂರ್ತಿ ತೀರಾ ಸಿಟಿ ಒಳಗಡೆ ಹೋಗೋದಿಲ್ಲ. ನಮಗೆ ಬಂದು ಇದು ಒಂದು ಮಿನಿಮಮ್ ಅಂತ ಅಂದರೆ ಒಂದು ಟೆನ್ ಕಿಲೋಮೀಟರ್ಸ್ ಒಳಗಡೆ, ಅಂದರೆ ಸೆವೆನ್ ಏಯ್ಟ್ ಕಿಲೋಮೀಟರ್ಸ್ ಆಗ್ಬೋದು ಅಷ್ಟೇ. ನಮ್ಮ ಮನೆಗೂ ಆಹಾರ ಮೇಳಕ್ಕೂ ಅಷ್ಟೇ ಡಿಫ್ರೆನ್ಸ್ ಬೀಳೋದು. ಸೊ ಸಿ ಪೂರ್ತಿ ಸಿಟಿ ಒಳಗಡೆ ಹೋಗ್ಬೇಕಾದ ಅವಶ್ಯಕತೆ ಬೀಳಲ್ಲ. ಹಂಗಾಗಿ ಕಂಪ್ಲೀಟಾಗಿ ನಾನು ನಿಮಗೆ ಏನು ಒಂದು ಲೈಟಿಂಗ್ಸ್ ಎಲ್ಲ ತೋರ್ಸೋದಕ್ಕಾಗೋದಿಲ್ಲ. ಅದನ್ನು ನಾನು ನೆಕ್ಸ್ಟ್ ಟೈಮ್ ಇನ್ನೊಂದು ಸಾರಿ ಲೈ ಫುಲ್ಲು ಲೈಟಿಂಗ್ಸ್ ಕವರ್ ಮಾಡೋದಕ್ಕೆ ಅಂತಲೇ ಹೋಗಿ ಅದನ್ನು ಒಂದು ವ್ಲಾಗ್ ಮಾಡಿ ಹಾಕ್ತೀನಿ. ಇವಾಗ ನಾವು ಸದ್ಯಕ್ಕೆ ಹೋಗ್ತಾ ಇರೋದು ಆಹಾರ ಮೇಳಕ್ಕೆ. ಅಷ್ಟಕ್ಕೆ ಎಷ್ಟು ಲೈಟಿಂಗ್ ಸಿಗುತ್ತೆ ಅಷ್ಟನ್ನು ಮಾತ್ರ ನನ್ನ ಮಗಳು ವೀಡಿಯೋ ಮಾಡ್ಕೋತಾ ಇದ್ದಾಳೆ. ನಾವು ಇವಾಗ ಹೊರಟಿರೋದು ಬಂದು ಗಾಡಿಗಳಲ್ಲೇ ಹೋಗ್ತಾ ಇದ್ದೀವಿ. ಈಗ ಆ ದಸರಾ ಟೈಮಲ್ಲಿ, ಅದರಲ್ಲೂ ನೈಟ್ ಟೈಮಲ್ಲಿ ಈ ಟ್ರಾಫಿಕಲ್ಲಿ ಯಾವುದೇ ಕಾರಣಕ್ಕೂ ಫೋರ್ ವೀಲರ್ಸ್ಗಳನ್ನ ತೊಗೊಂಡು ಹೋಗೋದಕ್ಕೆ ಸಾದ್ ಖಂಡಿತವಾಗ್ಲೂ ಸಾಧ್ಯನೇ ಆಗೋದಿಲ್ಲ ಅಂತ ಹೇಳ್ಬೋದು. ಆದ ಕಾರಣ ಗಾಡಿಲೇ ಹೋಗೋಣ ಅಂತ ಹೇಳಿ ಹಸ್ಬೆಂಡ್ ಒಂದು ಗಾಡಿ ಮತ್ತು ನಾನೊಂದು ಗಾಡಿ ತೊಗೊಂಡು ಹೋಗ್ತಾ ಇದ್ದೀವಿ. ನಾನು ಮತ್ತು ನನ್ನ ಮಗಳು ಒಂದು ಗಾಡಿನಲ್ಲಿ ಕೂತಿದ್ದೀವಿ, ಮತ್ತು ಯಜಮಾನ್ರು ನನ್ನ ಚಿಕ್ಕ ಮಗ ಒಂದು ಗಾಡಿನಲ್ಲಿ ಕೂತಿದ್ದಾರೆ. ನೋಡ್ತಾ ಇರ್ಬೋದು ಟ್ರಾಫಿಕ್ ಹೆಂಗಿದೆ ಅಂತ. ಆ್ಯಂಡ್ ಇನ್ನೇನು ಆನ್ the way ಬಂದ್ವಿ ಅಂತಲೇ ಹೇಳ್ಬೋದು. ಆಹಾರ ಮೇಳದ ಹತ್ರ ಅಂತೂ ಸಿಕ್ಕಾಪಟ್ಟೆ ರಶ್ ಇತ್ತು. ಇವಾಗ ಆಲ್ಮೋಸ್ಟ್ ಅರ್ಧ ಕಡಿಮೆ ಆಗಿದೆ ಅಂತ ಹೇಳ್ಬೋದು. ನಾವು ಆಗಲೇ ನಾನು ಕರೆಕ್ಟಾಗಿ ಗೆಸ್ ಮಾಡ್ದಂಗೆ ಏಯ್ಟ್ ಓ ಕ್ಲಾಕ್ ಕಂಪ್ಲೀಟ್ ಆಗೋಗಿತ್ತು ನಾವು ಆಹಾರ ಮೇಳ ಹತ್ರ ರೀಚ್ ಆಗುವಷ್ಟರಲ್ಲಿ. ಸೊ ಹಾಗಾಗಿ ಅರ್ಧಕ್ಕರ್ಧ ಜನ ಸ್ವಲ್ಪ ಬೆಳಕಲ್ಲೇ ಬೇಗ ಬಂದು ಎಂಟು ಗಂಟೆ ಅಷ್ಟರಲ್ಲೆಲ್ಲ ಮುಗಿಸ್ಕೊಂಡು ಹೊರ್ಟೋಗ್ತಾರೆ. ಹಾಗಾಗಿ ನಾವು ಹೋದಾಗ ಸಿಕ್ಕಾಪಟ್ಟೆ ರಶ್ ಇತ್ತು. ಅದನ್ನೇ ಕಡಿಮೆ ರಶ್ಶು ಅಂತ ನಾವು ಅನ್ಕೋಬೇಕು ಅಷ್ಟೇ. ಅಷ್ಟು ನೂಕು ನುಗ್ಲಿಲ್ದೆ ಒಂದು ಸ್ವಲ್ಪ ಆರಾಮ್ಸೆ ಆಹಾರ ಮೇಳದಲ್ಲಿ ಓಡಾಡಿಕೊಂಡು ಬಂದ್ವಿ ಅಂತ ಹೇಳ್ಬೋದು. ತೋರಿಸ್ತೀನಿ ಒಳಗಡೆ ನೋಡಿ. ಇಷ್ಟೊಂದು ರಶ್ ಇದ್ರೂ ರಶ್ ಇಲ್ಲ ಅಂತ ಹೇಳ್ತಾ ಇದ್ದಾಳೆ ಅಂತ ಅಂದರೆ ಅರ್ಥ ಮಾಡ್ಕೊಳ್ಳಿ ಎಷ್ಟು ರಶ್ ಇರುತ್ತೆ ಸ್ವಲ್ಪ ಬೆಳಕಿದ್ದಾಗ ಅಂತ. ನಾವೀಗ ಆಹಾರ ಮೇಳ ರೀಚ್ ಆದ್ವಿ. ಒಳಗಡೆ ಹೋಗೋಣ, ಏನೇನಿದೆ ಹೆಂಗೆ ಹೆಂಗಿದೆ. ಲಾಸ್ಟ್ ಟೈಮ್ ಅಂತೂ ಏನು ಚೆನ್ನಾಗಿರ್ಲಿಲ್ಲ ಅಲ್ವಾ ಮಗಳು? ಒಂದ ಐದಾರು ಕಡೆ ಅಲ್ವಾ ಬಿರಿಯಾನಿ ಟೇಸ್ಟ್ ಮಾಡಿದ್ದು? ನಿನಗೆ ಜ್ಞಾಪಕ ಇರಲ್ಲ, ನೀನು ಕೇಳ್ತಾ ಇಲ್ಲ. ನಾನು ಲಾಸ್ಟ್ ಟೈಮ್ ಅಷ್ಟು ಬಿರಿಯಾನಿ ಟೇಸ್ಟ್ ಮಾಡಿ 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 ಒಂದ್ ಕಡೆನೂ ಚೆನ್ನಾಗಿರ್ಲಿಲ್ಲ. ನೋಡೋಣ ಈ ಸಾರಿ ಹೆಂಗಿರುತ್ತೆ.
ವೆಜ್ ಆ ಕಡೆಯಿಂದ ಸ್ಟಾರ್ಟ್ ಮಾಡ್ತೀನಿ. ಈ ಈಸಿ ಬೈಟ್ಸ್ ಶಾಪೇ ಐತೆ, ಹೆಂಗೆ ಬುಕ್ ಮಾಡ್ಕೊಬೋದು? ಅದನ್ನು ಕುತ್ಕೊಂಡು ಇಲ್ಲೇ ತಿಂದ್ರೆ ಇಲ್ಲಿ ತಿನ್ನಕ್.
ಆ? ಓ ಹೇಳು.
ರೊಟ್ಟಿ ರೊಟ್ಟಿ
ಎಲ್ಲ ಉತ್ತರ ಕರ್ನಾಟಕದ ಸೈಡ್ ಅವ್ರೇನಾ? ದಸರಾ ಟೈಮಲ್ಲಿ ಮಾತ್ರ ಬಂದಿರೋದಾ ಇಲ್ಲ ಇಲ್ಲೇ ನಿಮ್ದು ಹೋಟೆಲ್ ಐತಾ?
ಏನ್ರಿ ಮೇಡಮ್? ದಸರಾ ಟೈಮಲ್ಲಿ ಮಾತ್ರ.
ದಸರಾ ಟೈಮಲ್ಲಿ ಮಾತ್ರ ಬರೋದಾ ಇಲ್ಲ ಇಲ್ಲೇ ಹೋಟೆಲ್ ಐತಾ?
ಇಲ್ಲ, ದಸರಾ ಟೈಮಲ್ಲಿ ಅಷ್ಟೇ.
ದಸರಾ ಟೈಮಲ್ಲಿ ಮಾತ್ರನಾ?
ಇನ್ನೆರಡಂತೆ. ಇನ್ನೆರಡು.
ಚೆನ್ನಾಗ್ ಓಡ್ತೈತಾ ಇವಾಗ ದಸರಾದಲ್ಲಿ?
ರತ್ನಾಕರ್ ಕೇಳಿ.
ಅಯ್ಯೋ, ಇವ್ರ ಓನರಾ?
ಏನಿಲ್ಲ ಮೇಡಮ್, ಅವರೇ ಓನರ್.
ನಿಮ್ ಭಾಷೆನೇ ಚೆನ್ನಾಗಿರ್ತೈತೆ, ಆದ್ರೂನು ಚೆನ್ನಾಗ್ ಮಾತಾಡ್ತೀರಾ. ಯಾವ್ದಾದ್ರು ಒಂದ್ ಬಿಡಿ ಡೈಲಾಗು ನೋಡೋಣ.
ಏನ್ರಿ?
ಫೇಮಸ್ ಇರೋದ್ ಯಾವ್ದಾದ್ರು ಒಂದ್ ಡೈಲಾಗ್ ಬಿಡಿ ನೋಡೋಣ.
ಡೈಲಾಗ್ ಬಿಡಕ್ ಬರಲ್ರಿ ಮೇಡಮ್.
ಹಾ, ಚೆನ್ನಾಗಿ ಚೆನ್ನಾಗಿ ಮಾಡ್ತಿದ್ದಾರೆ, ಖುಷಿ ಆಯ್ತು. ಬಾಯ್ ಬಾಯ್. ಹಾಗೆ ಅಲ್ಲಿ ನೋಡಿದ್ರಲ್ಲ, ಜೋಳದ ರೊಟ್ಟಿ ತಟ್ತಿದ್ದವ್ರು ಎಷ್ಟು ಚೆನ್ನಾಗಿ ಮಾತಾಡಿದ್ರು ಅಂತ. ಏನೇ ಹೇಳಿ ಆದ್ರೂ ಆ ಉತ್ತರ ಕರ್ನಾಟಕದ ಒಂದು ಭಾಷೆನ ಕೇಳೋದು, ಮಾತನ್ನ ಕೇಳೋದಿದೆಯಲ್ಲ, ಅದೇ ಒಂಥರ ಮನಸ್ಸಿಗೆ ಖುಷಿ ಕೊಡುತ್ತೆ ಅಂತ ಹೇಳ್ಬೋದು. ಅದರಲ್ಲೂ ಅವರಂತೂ ಎಷ್ಟು ಎನರ್ಜೆಟಿಕ್ಕಾಗಿ ಆ್ಯಂಡ್ ಎಷ್ಟು ಖುಷಿ ಖುಷಿಯಾಗಿದ್ರು ಅಂತ ಅಂದರೆ, ನೀವೇನೇ ನೋಡಿದ್ರಿ, ನಿಮಗೆ ನನಗೆ ಗೊತ್ತಾಗಿರುತ್ತೆ. ನಾನು ಸ್ಪೆಷಲಾಗಿ ಏನು ಅದ್ರ ಬಗ್ಗೆ ಹೇಳೋದು ಬೇಕಾಗಿಲ್ಲ. ಬೆಳಗ್ಗೆಯಿಂದ ಅವರು ಅಷ್ಟು ಕೆಲಸ ಮಾಡ್ತಾನೆ ಇದ್ದಾರೆ. ಅದರಲ್ಲೂ ಎಷ್ಟು ಕೈಗೆ ಪುರ್ಸೊತ್ತೇ ಇಲ್ಲ ಅಂತ ಹೇಳ್ಬೋದು. ಅಷ್ಟು ಪಟಪಟ ಅಂತ ರೊಟ್ಟಿನ ತಟ್ತಾ ತಟ್ತಾನೆ ಅಷ್ಟು ಎನರ್ಜಿಯಾಗಿದ್ದಾರೆ ಅಂತ ಅಂದರೆ ಇನ್ನು ಬಾಕಿ ಟೈಮಲ್ಲಿ ಹೆಂಗಿರ್ಬೋದು ನೋಡಿ. ನನಗಂತೂ ಅವರು ನೋಡಿ ಆ್ಯಂಡ್ ಅವ್ರ ಮಾತನ್ನು ಕೇಳಿ ನಿಜವಾಗ್ಲೂ ಅಷ್ಟು ಚೆನ್ನಾಗಿ ರೆಸ್ಪಾಂಡ್ ಮಾಡ್ತಾರೆ ನನ್ನ ಒಂದು ಮಾತಿಗೆ ಅಂತ ಅಂದ್ಕೊಂಡೇ ಇರಲಿಲ್ಲ. ತುಂಬ ಚೆನ್ನಾಗಿ ರೆಸ್ಪಾಂಡ್ ಮಾಡಿದ್ರು. ಸಿಕ್ಕಾಪಟ್ಟೆ ಫನ್ ಫನ್ ಫನ್ನಿ ಮಾಡಿಕೊಂಡು ಅವರು ಕೆಲಸನ ಮಾಡ್ತಾ ಇದ್ದಾರೆ. ಖುಷಿ ಆಯಿತು, ಏನೇ ಆದ್ರೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ಅದಾದಮೇಲೆ ನಾವು ವೆರೈಟೀಸ್ ಆಫ್ನ ಟೇಸ್ಟ್ ಮಾಡ್ತಾ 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 ಮುಂದೆ ಬಂದ್ವಿ. ಇಲ್ಲಿ ನೋಡ್ತಾ ಇರ್ಬೋದು, ಇವರು ಏನೇ ಆದರೂ ಒಬ್ಬ ಮನುಷ್ಯ ಬದುಕಬೇಕು ಅಂತ ಅಂದರೆ ಅವನ ಒಂದು ಕಷ್ಟ ಪರಿಶ್ರಮ ಎಷ್ಟಿರುತ್ತೆ ಅಂತಂದರೆ, ದಸರಾ ಟೈಮಲ್ಲಿ ಇಲ್ಲಿ ಬಂದು ನಿಂತಿದ್ದಾರೆ. ಆದರೆ ಪೊಲೀಸವರು ಅವ್ರನ್ನ ಜಾಸ್ತಿ ಬಿಡೋದಿಲ್ಲ. ಯಾಕೆಂತಂದರೆ ಒಳಗಡೆ ಅವರು ಇಲ್ಲಿ ಬ್ಲ್ಯಾಕ್ ಪಕ್ಕದಲ್ಲಿ ಕಾಣಿಸ್ತಾ ಇರ್ಬೋದು, ಬ್ಲ್ಯಾಕ್ ಜಾಕೆಟ್ ಹಾಕೊಂಡು ನಿಂತಿದ್ರಲ್ಲ ಅವರೇನೆ ಕಾನ್ಸ್ಟೇಬಲ್ ಅಂಕಲು. ಅವ್ರು ಹೇಳ್ತಾ ಇದ್ರು, ನನಗೂ ಇವ್ರನ್ನ ನಿಲ್ಸೋಕ್ಕೆ ಪಾಪ ಅವ್ರು ಹೊಟ್ಟೆಪಾಡ್ಗೆ ಏನೋ ಮಾಡ್ತಿದ್ದಾರೆ, ನಿಂತ್ಕೊಳ್ಳಿ ಅಂತ ಬಿಡೋಣ ಅಂತ ಅನ್ಕೋತೀನಿ. ಬಟ್ ಬೆಳಗ್ಗೆಯಿಂದ ನಾಲ್ಕೈದು ಕಳ್ತನ ಆಗೋಗೈತಂತೆ. ಆವಾಗ ಏನಾಗ್ತಾರಂತೆ, ಅವ್ರಿಗಿಂತ ಹೈಯರ್ ಆಫೀಸರ್ಸ್ಗಳು ಬಂದು ಇವ್ರ ಮೇಲೆ ಇದು ಮಾಡ್ತಾರಂತೆ, ನೀವೇನಕ್ಕೆ ಬಿಟ್ಟಿದ್ದೀರಾ ಅಂತ. ಹಂಗಾಗಿ ಮೂರು ಸಾರಿ ಬಿಟ್ಬಿಟ್ಟು ಬಂದೆ, ಆದ್ರೂ ಬರ್ತಿರ್ತಾರೆ ಅಂತ. ಆವಾಗ ಅವ್ರನ್ನ ನೋಡಿ, ಅವ್ರ ಪರಿಸ್ಥಿತಿನ ನೋಡಿ ಸಿಕ್ಕಾಪಟ್ಟೆ ಬೇಜಾರು ಅನ್ನಿಸ್ತು. ಹೊಟ್ಟೆಪಾಡ್ಗೆಲ್ಲ ಹೊಟ್ಟೆಪಾಡ್ಗೋಸ್ಕರ ಏನೆಲ್ಲ ಮಾಡಬೇಕು ಅಂತ. ಏನು ಮಾಡೋಕ್ಕಾಗಲ್ಲ ಮನುಷ್ಯನ ಜೀವನ ಅಂದಮೇಲೆ. ಎಲ್ಲನೂ ಅಡ್ಜಸ್ಟ್ ಮಾಡಿಕೊಂಡು ಸರಿದೂಗಿಸ್ಕೊಂಡು ಹೋಗ್ತಾನೆ ಇರಬೇಕು, ಅದೇ ಅಲ್ವಾ ಲೈಫು ಅಂತ ಅಂದರೆ. ಹಾಗೆ ಅಲ್ಲಿಂದ ಸ್ವಲ್ಪ ಮುಂದೆ ಬಂದ್ರೇ ಸಿಕ್ಕಿದ್ದು ನನಗೆ ತುಂಬ ಖುಷಿ ಕೊಡುವಂಥ ಜಾಗ, ನಮ್ಮೆಲ್ಲರ ಪ್ರೀತಿಯ ಡಿ ಬಾಸ್ ಅವರ ಸಾಂಗ್ ನೇಮ್ ಇಟ್ಟಿರುವಂಥ ನೆಮ್ಮದಿಯಾಗಿರಬೇಕು ಅವ್ರ ಅಕ್ಕನ ಮಗ ಇಟ್ಟಿರುವಂಥ ಫುಡ್ ಸ್ಟಾಲು. ತುಂಬ ಅಂದರೆ ತುಂಬಾ ಖುಷಿ ಆಯಿತು ಅವ್ರನ್ನ ನೋಡಿದ್ದು. ನಮ್ಮ ಡಿ ಬಾಸ್ ನೋಡಿದಷ್ಟೇ ಖುಷಿ ಆಯಿತು. ಅವರು ಕೂಡ ಅಷ್ಟೇ ಖುಷಿ ಖುಷಿಯಾಗೇ ಎಲ್ರಿಗೂ ಸೆಲ್ಫಿನ ಕೊಡ್ತಾಯಿದ್ರು, ಯಾವುದೇ ಥರದ ಬೇಜಾರು ಮಾಡ್ಕೊಳ್ದೆ. ಆ್ಯಂಡ್ ಆದಷ್ಟು ಬೇಗ ನಮ್ಮ ಡಿ ಬಾಸ್ ಕೂಡ ಇದೇ ರೀತಿಯಲ್ಲಿ ಖುಷಿ ಖುಷಿಯಾಗಿ ನೆಕ್ಸ್ಟ್ ಇಯರ್ ದಸರಾ ಸೆಲೆಬ್ರೇಷನ್ಗೆ ಅಟೆಂಡ್ ಆಗುವಂಗೆ ಆಗಲಿ ಅಂತ ದೇವ್ರ ಹತ್ರ ಕೇಳಿಕೊಂಡು ನಾನು ಕೂಡ ಅವ್ರ ಜೊತೆ ಒಂದು ಸೆಲ್ಫಿ ತೆಗೆಸ್ಕೊಂಡು ಈಗ ನೆಕ್ಸ್ಟು ಎಲ್ಲಿಗೆ ಹೋಗ್ತಾ ಇದ್ದೀವಿ ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ. ನೋಡ್ತಾ ಇರ್ಬೋದು, ಆಲ್ಮೋಸ್ಟ್ ಇವಾಗ ನೈನ್ ನೈನ್ ತರ್ಟಿ ಈ ಥರ ಆಗಿದೆ. ಆದರೂ ಕೂಡ ಎಷ್ಟೊಂದು ರಶ್ ಇದೆ ಅಂತ ಅಂದರೆ ಸಿಕ್ಕಾಪಟ್ಟೆ ರಶ್ ಇತ್ತು. ನಾನು ಇವಾಗ ನಾವೇನೇನೆಲ್ಲ ತಿಂದ್ವಿ ಅದನ್ನೆಲ್ಲ ಯಾವುದನ್ನು ಕೂಡ ಇಂತಿಂಥದ್ದು ತಿಂದ್ವಿ ಅಂತ ಕಂಪ್ಲೀಟಾಗಿ ತೋರಿಸ್ತಾ ಇಲ್ಲ. ಇದನ್ನೆಲ್ಲ ನಾನು ಬಂದು ನಿಮಗೆ ಲಾಸ್ಟಲ್ಲಿ ಎಲ್ಲನೂ ಕೂಡ ಚಿಕ್ಕ ಚಿಕ್ಕದಾಗಿ ಚಿಕ್ಕ ಚಿಕ್ಕದಾಗಿ ಒಂದೊಂದು ಕ್ಯಾಪ್ಚರ್ನ ಇಟ್ಕೊಂಡಿದ್ದೀವಿ, ಏನೇನೆಲ್ಲ ಫುಡ್ಡ ಬೈ ಮಾಡಿದ್ವಿ ಅಂತ. ಅದನ್ನು ಒಂದು ನಾವು ಏನೇನೆಲ್ಲ ತಿಂದ್ವಿ ಅದನ್ನು ಒಂದು ಸಣ್ಣ ಒಂದು ಮೆನುನ ಲಾಸ್ಟಲ್ಲಿ ನಿಮಗೆ ತೋರಿಸ್ಕೊಡ್ತೀನಿ ಆ್ಯಂಡ್ ಅಪ್ಲೋಡ್ ಮಾಡ್ತೀನಿ. ಅದ್ರಲ್ಲಿ ನನಗೆ ಅರ್ಧ ಹೆಸ್ರು ಗೊತ್ತು, ಅರ್ಧ ಹೆಸ್ರು ಗೊತ್ತಿಲ್ಲ. ಅರ್ಧ ಫುಡ್ ಹೆಸ್ರು, ಸಾರಿ, ಅರ್ಧ ಫುಡ್ ಹೆಸ್ರು ನಾವೇನೇನು ತಿಂದ್ವಿ ಅಲ್ಲ ಅದರಲ್ಲಿ ಒಂದು ಅರ್ಧ ಫುಡ್ ಹೆಸ್ರು ಗೊತ್ತು, ಇನ್ನೊಂದು ಅರ್ಧ ಫುಡ್ ಹೆಸ್ರು ಗೊತ್ತಿಲ್ಲ. ಸೊ ಗೊತ್ತಿರೋದನ್ನ ನೇಮ್ನ ಮೇಲೆ ಮೆನ್ಷನ್ ಮಾಡಿರ್ತೀನಿ, ಗೊತ್ತಿಲ್ಲದೆ ಇರೋದನ್ನು ಹಂಗೇನೆ ಹಾಕಿರ್ತೀನಿ. ಗೊತ್ತಿರೋರು ಯಾರಾದರೂ ಇದ್ದರೆ ಆ ಫುಡ್ ನೇಮ್ ಏನು ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಸಿಕ್ಕಾಪಟ್ಟೆ ವೆರೈಟೀಸ್ ಇದ್ವು. ಲಾಸ್ಟ್ ಟೈಮು ತುಂಬ ಅಂದರೆ ತುಂಬಾ ಡಿಸಪಾಯಿಂಟ್ ಆಗಿತ್ತು ಅಂತಲೇ ಹೇಳ್ಬೋದು. ನಾನು ಸ್ಟಾರ್ಟಿಂಗೇ ಹೇಳ್ದಂಗೆ ಒಂದು ಫೈವ್ ಸಿಕ್ಸ್ ಅಲ್ಲ, ಒಂದು ಎಂಟು ಕಡೆನೇ ಬಿರಿಯಾನಿ ಟೇಸ್ಟ್ ಮಾಡಿದ್ವಿ. ಒಂದು ಕಡೆನಾದರೂ ಚೆನ್ನಾಗಿರೋ ಟೇಸ್ಟ್ ಸಿಗುತ್ತೇನೋ ಅಂತ. ಬಟ್ ಒಂದು ಕಡೆನೂ ನಮಗೆ ನಾಲ್ಗೆ ರುಚಿ ಅನ್ನೋ ರೀತಿ ಎಲ್ಲೂ ಕೂಡ ಟೇಸ್ಟಿ ಫುಡ್ ಸಿಗಲಿಲ್ಲ. ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆನೇ ಡಿಸಪಾಯಿಂಟ್ ಆಗಿತ್ತು. ಎಲ್ಲೆಲ್ಲೋ ಬಂದ್ವಿ ಆಹಾರ ಮೇಳಗೆ, ಇಲ್ಲಿ ಬರೋದು ಬದಲು ಯಾವುದಾದ್ರೂ ಹೋಟ್ಲಿಗೆ ಹೋಗಿ ಒಂದು ಫುಡ್ ತಗೊಂಡು ತಿಂದ್ಬಿಟ್ಟಿದ್ದಿದ್ರು ಹೊಟ್ಟೆ ತುಂಬ್ತಿತ್ತು ಅನ್ನೋ ಅಷ್ಟು ಬೇಜಾರಾಗಿತ್ತು. ಬಟ್ ಈ ಸಾರಿ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು, ಖುಷಿ ಆಯಿತು. ನಾನಂತೂ ವೆಜ್ನ ಇವತ್ತು ಗುರುವಾರ ಆಗಿರೋದ್ರಿಂದ ಪ್ಯೂರ್ ವೆಜ್ ಆಗಿರೋದ್ರಿಂದ ಫಸ್ಟು ನಾವು ಹೋಗಿದ್ದೆ ವೆಜ್ಜು ಕಡೆ. ವೆಜ್ಜು ಕಡೆ ಹೋಗಿ ಫುಲ್ಲು ವೆಜ್ಜಲ್ಲಿ ಏನೇನು ಈ ವೆರೈಟೀಸ್ ಐತೆ ಆ್ಯಂಡ್ ನಾವು ಯಾವ್ಯಾವುದನ್ನು ಟೇಸ್ಟ್ ಮಾಡಿದ್ದ ಅದನ್ನೆಲ್ಲ ಕಂಪ್ಲೀಟಾಗಿ ತೊಗೊಂಡು ಒಂದು ರೌಂಡು ಟೇಸ್ಟ್ ಮಾಡಿಕೊಂಡು, ವೆಜ್ಜು ಅಷ್ಟೇ ನಾನ್ ವೆಜ್ಜು ಅಷ್ಟೇ. ನಾನ್ ವೆಜ್ಜು ನಾನು ತಿನ್ನಲಿಲ್ಲ, ಆದ್ರೂ ಕೂಡ ಹಸ್ಬೆಂಡು ಮಗಳು ಮಗ ಎಲ್ಲರೂ ಅದ್ರದ್ದು ಒಂದು ಹೇಳಿದ್ರು ಟೇಸ್ಟ್ ಹೆಂಗಿತ್ತು ಅಂತ. ನಾನ್ ವೆಜ್ಜು ಕೂಡ ತುಂಬ ಅಂದರೆ ತುಂಬಾ ಟೇಸ್ಟಿಯಾಗಿತ್ತಂತೆ ಆ್ಯಂಡ್ ವೆಜ್ಜು ಕೂಡ ಅಷ್ಟೇ ಸೂಪರ್ವಾಗಿತ್ತು ಅಂತ ಹೇಳ್ಬೋದು. ಹಾಗೆ ನಾವು ಎಲ್ಲರೂ ವೆಜ್ ಕಡೆನೂ ಅಷ್ಟೇ ನಾನ್ ವೆಜ್ ಕಡೆನೂ ಅಷ್ಟೇ ಒಬ್ಬೊಬ್ಬರು ಒಂದೊಂದು ಪ್ಲೇಟ್ ತೊಗೊಂಡು ಕಂಪ್ಲೀಟಾಗಿ ತಿನ್ಬಿಡಲಿಲ್ಲ. ಯಾಕೆ ಅಂತಂದರೆ ಹಂಗೆ ತಿಂದರೆ ಎಲ್ಲಾನು ವೆರೈಟೀಸ್ ಆಫ್ ಟೇಸ್ಟ್ ಮಾಡೋಕ್ಕಾಗಲ್ಲ ಅಂತ ಹೇಳಿ ಎಲ್ಲ ಕಡೆನೂ ಒಂದೊಂದೇ ಒಂದೊಂದೇ ಪ್ಲೇಟ್ನ ತೊಗೊಂಡು ಎಲ್ಲರೂ ಶೇರ್ ಮಾಡ್ಕೊಂಡು ಮಾಡ್ಕೊಂಡು ಟೇಸ್ಟ್ ಮಾಡಿದ್ರಿಂದ ತುಂಬಾ ವೆರೈಟೀಸ್ ಆಫ್ ಡಿಶಸ್ನ ಟೇಸ್ಟ್ ಮಾಡಿದ್ವಿ ಅಂತ ಹೇಳ್ಬೋದು. ಎಲ್ಲನೂ ಚೆನ್ನಾಗಿತ್ತು.
ಏನ್ ಮಾಡ್ದ?
ಸಿಗದ್ಬಿಟ್ಟು ಅಲ್ಲೆಲ್ಲ ಸಿಡ್ಕಂದ, ಹಿಂಗೆ ಕೈಯೆಲ್ಲ ಸಿಡ್ಕಂದ. ನಾವು ನಾನ್ ವೆಜ್ ತಿನ್ನೋದಿಲ್ಲ, ಗುರುವಾರ ಬಂದಿದ್ವಿ. ಹಂಗಾಗಿ ಅವರಪ್ಪ ಮಕ್ಕಳು ಈಗ ನಾನ್ ವೆಜ್ ಅಲ್ಲಿ ವೆರೈಟೀಸ್ ವೆರೈಟೀಸ್ ಫುಡ್ ಇದೆ ನೋಡ್ತಾ ಇದ್ದಾರೆ. ನಂಗೇನ್ ತಿನ್ಬೇಕು ಅನ್ನಿಸ್ತಾ ಇಲ್ಲ. ನಾನ್ ತಿಂದಿದ್ರಲ್ಲಿ ನನಗೆ ತುಂಬಾ ಖುಷಿ ಇದೆ. ಎಲ್ಲ ತುಂಬಾ ಚೆನ್ನಾಗಿತ್ತು, ಒಂದಕ್ಕಿಂತ ಒಂದು ಎಲ್ಲ ಟೇಸ್ಟ್ ಮಾಡಿದೆ. ದಾವಣಗೆರೆ, ಉತ್ತರ ಕರ್ನಾಟಕ, ಎಕ್ಸ್ಟ್ರಾ ಎಕ್ಸ್ಟ್ರಾ ಎಲ್ಲ ತುಂಬ ಚೆನ್ನಾಗಿತ್ತು. ಎಲ್ಲಾನು ಸಿಕ್ಕಾಪಟ್ಟೆ ಟೇಸ್ಟ್ ಮಾಡಿದ್ವಿ ಅದನ್ನು. ಆ್ಯಂಡ್ ಫೈನಲಿ ನಾನು ವೆಜ್ ಕಡೆ ಪೂರ್ತಿ ಕಂಪ್ಲೀಟಾಗಿ ಬಂದಮೇಲೆ ಇನ್ನು ಈ ಸೈಡ್ ಪೂರ್ತಿ ನಾನ್ ವೆಜ್ಜೇನೆ, ಯಾವುದನ್ನು ಕೂಡ ನಾನೇನು ತಿನ್ನುವಂಗಿರಲಿಲ್ಲ. ಸೊ ಅಪ್ಪ ಮಕ್ಕಳು ನಾನ್ ವೆಜ್ಜಲ್ಲೂ ಕೂಡ ತುಂಬ ವೆರೈಟೀಸ್ ಆಫ್ ಡಿಶಸ್ನ ತೊಗೊಂಡು ಟೇಸ್ಟ್ ಮಾಡ್ತಾನೇ ಇದ್ದರು. ಸರಿ, ಅವ್ರು ಮಾಡ್ತಾನೆ ಇರಲಿ, ಇನ್ನು ಅವ್ರ ಹತ್ರ ನಿಂತ್ಕೊಳ್ಳೋದೇನು, ನಾನು ನಿಂತ್ಕೊಂಡು ಏನು ಮಾಡಲಿ ಅಂತ ಹೇಳಿ ಹಂಗೆ ಈ ಕಡೆ ಸ್ವಲ್ಪ ಗೇಮ್ಸ್ ಎಲ್ಲ ಗೇಮ್ಸ್ಗೆ ಅಂತ ಪ್ಲೇಸ್ಗಳು ಏನು ಮಾಡಿದರು ಅಲ್ಲಿ ಸ್ವಲ್ಪ ವಿಸಿಟ್ನ ಕೊಟ್ಟೆ. ಅದನ್ನು ಒಂದು ರೌಂಡ್ ನೋಡ್ಕೊಂಡು ಹೋಗೋಣ, ಯಾವ್ಯಾವ ರೀತಿನಲ್ಲಿ ಇದೆ, ಏನಾದರೂ ಈ ವರ್ಷ ಎಕ್ಸ್ಟ್ರಾ ಚೇಂಜಸ್ ಏನಾದರೂ ಮಾಡಿದಾರಾ ಅಂತ ಹೇಳಿ ನಾನು ಈ ಕಡೆ ಸೈಡ್ ಬಂದರೆ ಈ ಕಡೆನೂ ಅಷ್ಟೇ ತುಂಬ ಅಂದರೆ ತುಂಬಾ ಅಂದರೆ ತೀರಾ ದೊಡ್ಡವರಿಗೇನು ಗೇಮ್ ಪ್ಲ್ಯಾನ್ ಮಾಡಿಲ್ಲ ಇಲ್ಲಿ. ಎಲ್ಲ ಜಾಸ್ತಿ ಚಿಕ್ಕ ಮಕ್ಳಿಗೆ, ಅಂದರೆ ಚಿಕ್ಕ ಮಕ್ಕಳನ್ನ ಜಾಸ್ತಿ ಆಹಾರ ಮೇಳಕ್ಕೆ ಕರ್ಕೊಂಡು ಬರೋದ್ರಿಂದ ತೀರಾ ಚಿಕ್ಕ ಮಕ್ಕಳೆಲ್ಲ ಬಂದರೆ ಸ್ವಲ್ಪ ಆಟ ಮಾಡೋದು ಈ ರೀತಿ ಎಲ್ಲ ಮಾಡ್ತವೆ ಅಲ್ವಾ. ಸೊ ಅವಕ್ಕೂ ಸ್ವಲ್ಪ ಫನ್ ಇದ್ದರೆ ಖುಷಿ ಖುಷಿಯಾಗಿ ಇರ್ತವೆ, ಪೇರೆಂಟ್ಸ್ಗಳಿಗೂ ಸ್ವಲ್ಪ ರಿಲೀಫ್ ಅನಿಸುತ್ತೆ ಅನ್ನೋ ಕಾರಣ ಉದ್ದೇಶ ಇರಬೇಕು ಮೇ ಬಿ ಅಂತ ನನ್ನ ಒಂದು ಊಹೆ ಅಷ್ಟೇ. ಹಂಗೆ ಅಂದ್ಕೊಂಡು ಚಿಕ್ಕ ಮಕ್ಳುಗಳ ಗೇಮ್ಸ್ಗಳನ್ನ ಮಾತ್ರ ಇಲ್ಲಿ ಅರೇಂಜ್ ಮಾಡಿದ್ರು. ನೋಡ್ತಾ ಇರ್ಬೋದು, ಇದು ಒಂದು ಕುದುರೆ ಮೇಲೆ ಕೂರಿಸ್ಕೊಂಡು ತಿರುಗಿಸುವಂಥದ್ದಾಗಿರ್ಬೋದು, ಮಕ್ಕಳು ಮೇಲತ್ತಿ ಜಾರ್ ಜಾರ್ಕೊಂಡು ಬರೋದಾಗಿರ್ಬೋದು, ಆ್ಯಂಡ್ ಚಿಕ್ಕದಾಗಿ ಟ್ರೈನ್ ಆಗಿರ್ಬೋದು, ಎಲ್ಲನೂ ಕೂಡ ಅದನ್ನು ತುಂಬ ಅಂದರೆ ತುಂಬಾ ಮಾಡಿದರು. ಎಲ್ಲ ತುಂಬ ಚೆನ್ನಾಗಿತ್ತು ಗೇಮು. ಮತ್ತು ಸ್ವಲ್ಪ ಚಿಕ್ಕದಾಗೇ ಒಂದು ಬೋಟಿಂಗ್ನ ಕೂಡ ಅರೇಂಜ್ ಮಾಡಿದರು. ಅದೇ ಆಗಲೇ ಹೇಳಿದ್ನಲ್ಲ, ದೊಡ್ಡವ್ರು ಆಡುವಂಥ ಗೇಮ್ಸ್ಗಳು ಯಾವುದೂ ಇರಲಿಲ್ಲ, ಎಲ್ಲ ಚಿಕ್ಕ ಮಕ್ಳುಗಳಿಗೆ ಮಾತ್ರನೇ ಮಾಡಿದ್ದು. ಆಗಲೇ ಹೇಳ್ದಂಗೆ ಇಲ್ಲಿ ಚಿಕ್ಕದಾಗಿ ಇಷ್ಟಾಗ ಒಂದಿಷ್ಟು ಅಗ್ಲದಲ್ಲಿ ನೀರನ್ನ ತುಂಬಿಸ್ಕೊಂಡು ರೆಡಿ ಮಾಡಿಕೊಂಡು ಮಕ್ಳುಗಳಿಗೆ ಬೋಟಿಂಗ್, ತೀರಾ ಆಟ ಗೀಟ ಮಾಡೋ ಮನ್ ಅಂತ ಮಕ್ಳುಗಳಿಗೆ ಎಲ್ಪ್ ಆಗಲಿ ಅಂತ ಇರಬೇಕು ಮೇ ಬಿ. ನೋಡಿ ನೋಡಿ ಫ್ರೆಂಡ್ಸ್, ಹೆಂಗ್ ತಿಂತಾ ಇದ್ದಾರೆ ಅಪ್ಪ ಮಕ್ಕಳು. ನಾನ್ ತಿಂತಾ ಇಲ್ಲ ಅನ್ನೋ ಒಂದಿಷ್ಟಾದ್ರೂ ಬೇಜಾರು ನೋವು ಏನಾದ್ರೂ ಮುಖದಲ್ಲಿ ಮುಖದಲ್ಲಿ ಒಂಚೂರಾದ್ರೂ ಅಪ್ಪ ಮಕ್ಳಿಗೆ ಬೇಜಾರು ನೋವು ದುಃಖ ಏನಾದ್ರೂ ಕಾಣಿಸ್ತೈತಾ ನೋಡಿ. ನನ್ನ ಹೆಂಡತಿ ತಿಂತಾ ಇಲ್ಲ, ನಮ್ಮಮ್ಮ ತಿಂತಾ ಇಲ್ಲ ಅನ್ನೋ ಫೀಲಿಂಗೇ ಇಲ್ಲ. ಅದ್ರಲ್ಲೂ ಈ ಸಾರಿ ಇನ್ನೂ ವೆರೈಟೀಸ್ ಟೇಸ್ಟ್ ಮಾಡ್ತಾವ್ರೆ. ನಾವು ಬಂದಾಗ ಬಿರಿಯಾನಿ ಕಬಾಬೇ ತಿಂತಿದ್ದು. ಅಯ್ಯೋ ದಿನ ಹೊಟ್ಟಿದೆ ಊರು ಇನ್ನು ನೋಡೋದಿದೆ.
ಎಲ್ಲ ಕುತ್ಕೊಳ್ಳೋಣ ಬಾ.
ಆ
ಇನ್ನೇನ್ ಆಯ್ತಾಗ ತಿನ್ಬಿಡ್ತೀಯ, ಹೋಗುತ್ತಾ
ಹ್ಞೂ ನಡಿ
ಕುತ್ಕೊಳ್ತೀನಲ್ಲ ಬಾ.
ನಡೀರಿ, ಎರಡು ನಿಮಿಷ ಕುತ್ಕೊಳ್ಳೋದು ನಡೀರಿ ಎಲ್ಲರೂ ಅಂತ. ಹಾಗೆ ಇವಾಗ ಎಲ್ಲಾನು ಟೇಸ್ಟ್ ಮಾಡಾದಮೇಲೆ ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ರಿಲೀಫ್ ಆದಮೇಲೆ ಮನೆ ಕಡೆ ಹೊರಟ್ವಿ. ಫೈನಲಿ ಇದಾಗಿತ್ತು ಇವತ್ತಿನ ಒಂದು ಆಹಾರ ಮೇಳದ ಟೇಸ್ಟಿಂಗ್ ಡೇ ಅಂತಲೇ ಹೇಳ್ಬೋದು. ಫೆಸ್ಟಿವಲ್ಸ್ ಫುಡ್ ಫೆಸ್ಟಿವಲ್ನ ವಿಸಿಟ್ ಮಾಡಿದ್ದು ಸಿಕ್ಕಾಪಟ್ಟೆ ಖುಷಿ ಆಯಿತು. ಆ್ಯಂಡ್ ಲಾಸ್ಟ್ ಇಯರ್ ಯಾರೆಲ್ಲ ಏನು ಆಹಾರ ಮೇಳಕ್ಕೆ ಹೋಗಿ ಅಲ್ಲಿ ಟೇಸ್ಟು ಒಳ್ಳೆ ಟೇಸ್ಟ್ ಸಿಗದೆ ಡಿಸಪಾಯಿಂಟ್ ಆಗಿ ಈ ವರ್ಷ ಹೋಗೋದು ಬೇಡ ಅಂತ ಅಂದ್ಕೊಂಡು ಸುಮ್ಮನೆ ಇದ್ದೀರೋ ಅವ್ರುಗಳು ಯಾರಾದರೂ ನನ್ನ ವೀಡಿಯೋನ ನೋಡ್ತಾ ಇದ್ದರೆ ನಿಜವಾಗ್ಲೂ ಈ ಸಾರಿ ಆಹಾರ ಮೇಳಕ್ಕೆ ಹೋಗಿ ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಒಂದಕ್ಕಿಂತ ಒಂದು ಒಂದಕ್ಕಿಂತ ಒಂದು ಸಿಕ್ಕಾಪಟ್ಟೆ ವೆರೈಟೀಸ್ನ ಇಟ್ಟಿದ್ದಾರೆ. ಆ್ಯಂಡ್ ಟೇಸ್ಟು ಕೂಡ ಅಷ್ಟೇ, ಒಂದಕ್ಕಿಂತ ಒಂದು ತುಂಬ ಅಂದರೆ ತುಂಬಾ ಚೆನ್ನಾಗಿರೆ ಚೆನ್ನಾಗಿರುವಂಥ ಟೇಸ್ಟ್ನ ಕೊಡ್ತಾ ಇದ್ದಾರೆ. ಹೇಳ್ತಾರಲ್ಲ ಪೈಸಾ ವಸೂಲ್ ಸೇಲ್ ಅಂತ, ಆ ರೀತಿನಲ್ಲಿ ಪೈಸಾ ವಸೂಲ್ ಟೇಸ್ಟ್ ಅಂತ ಹೇಳ್ಬೋದು. ಅಷ್ಟು ಒಂದಕ್ಕಿಂತ ಒಂದು ಟೇಸ್ಟಿ ಟೇಸ್ಟಿಯಾಗಿತ್ತು, ಚೆನ್ನಾಗಿತ್ತು. ಹೋಗಿ ಟ್ರೈ ಮಾಡಿ, ಕ ನಿಜವಾಗ್ಲೂ ಎಲ್ರಿಗೂ ಇಷ್ಟ ಆಗುತ್ತೆ ಅಂತ ಅನ್ಕೋತೀನಿ. ನಮ್ಗಳಿಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಆ್ಯಂಡ್ ನಿಮ್ಮ ನಿಮ್ಮ ಟೇಸ್ಟ್ ಹೆಂಗಿರುತ್ತೋ ಗೊತ್ತಿಲ್ಲ, ಬಟ್ ನಾವು ಲಾಸ್ಟ್ ಇಯರು ಹೋಗಿದ್ದು ಹೋಗಿ ಡಿಸಪಾಯಿಂಟ್ ಮಾಡ್ಕೊಂಡಿದ್ದಕ್ಕಿಂತ ಈ ಸಾರಿ ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆನೇ ಖುಷಿ ಆಯಿತು. ನನಗೂ ಕೂಡ ಅಷ್ಟೇ, ಲಾಸ್ಟ್ ಇಯರ್ ಹಂಗಾಗಿದ್ದಕ್ಕೆ ಹೋಗೋದಕ್ಕೆ ಸ್ವಲ್ಪನೂ ಮನಸ್ಸೇ ಇರಲಿಲ್ಲ. ಬಟ್ ನನ್ನ ಮಗ ಹೋಗಲೇಬೇಕು ಹೋಗಲೇಬೇಕು ಅಂತ ಹಠ ಮಾಡಿದ್ರಿಂದ ಹೋದೋ, ಹೋಗಿದ್ದಕ್ಕೆ ಯಾವುದೇ ಥರದ ಲಾಸು ಆಗಲಿಲ್ಲ ಅಂತ ಹೇಳ್ಬೋದು. ಎಲ್ಲ ಮುಗಿಸ್ಕೊಂಡು ಇವಾಗ ನಾವು ನಮ್ಮ ಮನೆಗಳೇ ಮನೆ ಕಡೆ ಹೊರಟ್ವಿ. ಫೈನಲಿ ಇದಾಗಿತ್ತು ಇವತ್ತಿನ ಒಂದು ಕಂಪ್ಲೀಟ್ ವಿಡಿಯೋ. ಈ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮೂಲಕ ಹೆಂಗೆ ಬಂತು ಅಂತ ತಿಳಿಸಿ. ಆ್ಯಂಡ್ ಏನಾದರೂ ಎಕ್ಸ್ಟ್ರಾ ಚೇಂಜಸ್ನ ಮಾಡ್ಕೋಬೇಕು ನನ್ನ ಒಂದು ಮಾತುಕತೆನಲ್ಲಾಗಿರ್ಬೋದು ಆ್ಯಂಡ್ ನಮ್ಮ ಒಂದು ಬಿಹೇವಿಯರಲ್ಲಾಗಿರ್ಬೋದು, ಏನಾದರೂ ನಿಮಗೆ ಪ್ರಾಬ್ಲಮ್ ಕಾಣಿಸ್ತು, ತಪ್ಪು ಕಾಣಿಸ್ತು ಅಂತಂದರೆ ಖಂಡಿತವಾಗ್ಲೂ ಅದನ್ನು ನಮಗೆ ನೀವು ಕಮೆಂಟ್ ಮೂಲಕ ತಿಳಿಸ್ಬೋದು. ಅದನ್ನೆಲ್ಲ ಸರಿಪಡಿಸ್ಕೊಂಡು ಇನ್ನೂ ಒಳ್ಳೊಳ್ಳೆ ವೀಡಿಯೋ ಕೊಡೋದಕ್ಕೆ ನನ್ನ ಕೈಲಾದಷ್ಟು ನಾನು ಟ್ರೈನ ಮಾಡ್ತೀನಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಆ್ಯಂಡ್ ನಾನು ನಿಮಗೆಲ್ರಿಗೂ ಮತ್ತೆ ನೆಕ್ಸ್ಟ್ ವೀಡಿಯೋಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ಕೂಡ until then take care, bye bye and love you all. ಹಾಗೆಯೇ ಇರಿ ಇರಿ ಎಲ್ಲರೂ ಎಲ್ಲಿಗೆ ಹೋಗ್ತಾ ಇದ್ದೀರಾ, ನಾವೆಲ್ಲ ಏನೆಲ್ಲ ಟೇಸ್ಟ್ ಮಾಡಿದ್ವಿ ಅದ್ರದ್ದು ಒಂದು ಸಣ್ಣ ಮೆನ್ಯೂನ ತೋರಿಸ್ತೀನಿ, ನೋಡ್ಕೊಂಡು ಬನ್ನಿ.